ನಮಸ್ಕಾರ ಎಲ್ಲರಿಗೂ, welcome to BN GROW. This is Charan. ನನ್ನ ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ಓಕೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಟೆಲಿಗ್ರಾಮಲ್ಲಿ ಏನೇನು ಅಪ್ಡೇಟ್ಸ್ ಇತ್ತು ಅದೆಲ್ಲ ನೋಡೋಣ. ಒಂದ್ಸಲ ಅನಾಲಿಸಿಸ್ ನೋಡ್ಕೊಳ್ಳಿ, ಬೆಳಗ್ಗೆಯಿಂದ ನೋಡ್ಕೊಳ್ಳಿ. ಇವತ್ತು ಇಲ್ಲಿಂದ good morning. Okay, market flat, gap up plus or minus 50 points open ಆಗುತ್ತೆ ಅಂತ ಹೇಳಿದ್ವಿ. ಅದಾದಮೇಲೆ ನೀವು ಟೈಮ್ ನೋಡ್ಕೋಬೋದು. ಇಲ್ಲಿ 7:08 ಬಿಫೋರ್ ಮಾರ್ಕೆಟ್, ಮಾರ್ಕೆಟ್ ಸ್ಟಾರ್ಟ್ ಆದಮೇಲೆ ಅಲ್ಲ, ಬಿಫೋರ್ ಮಾರ್ಕೆಟ್. ಓಕೆ, 7:08. ಈ ಸ್ಕ್ರೀನ್ಶಾಟ್ ಮೇಲೆ ಕೂಡ ನೀವು ನಂಬರ್ ನೋಡ್ಕೊ, ಟೈಮ್ ನೋಡ್ಕೋಬೋದು. ಇಲ್ಲಿ ಮೇಲೆ ಟೈಮ್ ಕಾಣ್ತದೆ. ಮಾರ್ನಿಂಗ್ 7:08ಕ್ಕೆ PE call. Okay, with chart drawing. ಇವಾಗ ಈ ಡ್ರಾಯಿಂಗ್ದು ತಮ್ಲೇನ್ ಹಾಕ್ಬೇಕಾ, ಇಲ್ಲ ಕಾಲ್ ಕೊಟ್ಟಿದ್ದೇವಲ್ಲ ಪ್ರೈಸು ಅದನ್ನು ತಮ್ಲೇನ್ ಹಾಕ್ಬೇಕಾ, ನೀವು ನೋಡಿ ಹೇಳಿ. ಇಲ್ಲ ಅನಾಲಿಸಿಸ್ ಪ್ಲೇ ಮಾಡಿ ಅದರಲ್ಲಿ ನೋಡ್ಕೊಳ್ಳಿ. ಅದರಲ್ಲಿ ಕ್ಲಿಯರ್ ಡ್ರಾಯಿಂಗ್ಸ್ ಇವತ್ತು ಏನೇನು ಮಾರ್ಕೆಟ್ ನಡೀತದೆ ಅದೆಲ್ಲ ಕ್ಯಾಂಡಲ್ಸು ಡ್ರಾಯಿಂಗಲ್ಲಿ ಇರ್ತವೆ, ಅದನ್ನು ಹಾಕ್ಬೇಕಾ ನೋಡ್ಕೊಳ್ಳಿ. ಓಕೆ, ಇದು ಬಿಫೋರ್ ಮಾರ್ಕೆಟ್ ಅಂದರೆ ಬೆಳಿಗ್ಗೆ 7:05ಕ್ಕೆ ಡ್ರಾಯಿಂಗ್ ಬರೆದಾಕಿದ್ದೆ ಎಲ್ಲ ಗ್ರೂಪ್ಸಲ್ಲಿನೂ. ಓಕೆ, ಅದಾದಮೇಲೆ ಈ ಪಿಗೆ ಸಂಬಂಧಪಟ್ಟಿದ್ದ ಕಾಲ್, ಇದು ಕಾಲ್. ಓಕೆ, ಇಷ್ಟು ನಮ್ಮ ಟಾರ್ಗೆಟ್ಸ್ ಇಷ್ಟು ಕವರ್ ಆಗ್ತದೆ ಅಂತ. ಅದು ಕೂಡ ಬೆಳಿಗ್ಗೆ 7:08ಕ್ಕೆ, ಎಲ್ಲ ಬೆಳಿಗ್ಗೆ 7:05ರಿಂದ 7:08 ಒಳಗಡೆ ಎಲ್ಲ ಕಾಲ್ಸು ಅಪ್ಡೇಟ್ ಆಗೋಗಿತ್ತು. ಓಕೆ, ನೆಕ್ಸ್ಟ್ ನಿಫ್ಟಿ CE ಕಾಲನ್ನು ಮಾಡಿದ್ವಿ. ಓಕೆ, ಅದು ನೋಡ್ಕೊಳ್ಳಿ. ಅದಾದಮೇಲೆ ಟ್ರಿಗರ್ ಅದು ನಾನೇ ಮೆಸೇಜ್ ಮಾಡಿದ್ದೀನಿ. ಟಾರ್ಗೆಟ್ ಬಂದಿದೆ ನಿಫ್ಟಿ ಕಾಲ್. ಓಕೆ, ಇದು ನಿಫ್ಟಿ ಟಾರ್ಗೆಟ್ಸ್. ಅದಾದಮೇಲೆ bank Nifty PE call. Okay, ಇದು bank Nifty PE call. Target 1 target 2 ಹೋಗ್ತಾ ಇದೆ, ಟಾರ್ಗೆಟ್ 2. ಓಕೆ, ಇವಾಗ ಅದೆಲ್ಲಿದೆ ಅಂತ ನಾನು ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ಇವತ್ತಿನ PNL, ಇದು PNL. Okay, ಇನ್ನು ಇವ್ರದ್ದು ಸ್ವಂತ ಟ್ರೇಡ್ ಮಾಡಿ ಇದೆಲ್ಲ ಆ್ಯಡ್ ಮಾಡಿಲ್ಲ. ಫಾರೆಕ್ಸ್ ಇದು ಪ್ರಾಫಿಟ್ ಬುಕ್ಕಿಂಗ್ ಇನ್ನು 2000 ಪ್ಲಸ್ ಇವಾಗ ಇನ್ನೂ ಟ್ರೇಡ್ ಮಾಡೋರು ಅವರು 4000, ಇದೆಲ್ಲ ಆ್ಯಡ್ ಮಾಡಿಲ್ಲ, ಆ್ಯಡ್ ಮಾಡ್ಕೋಬೇಕು ಅದು, ಯಾಕಂದರೆ ಅದು ಓನ್ ಟ್ರೇಡ್, ಅವರೇ ಸ್ವಂತಕ್ಕೆ ಕಲಿತು ಮಾಡ್ತಾ ಇರೋದು. ಓಕೆ, ಇವಾಗ ನಮ್ಮ ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಏನು ಡ್ರಾಯಿಂಗ್ ಮಾಡಿದ್ವಿ, ಇದ್ರ ಕೆಳಗಡೆ PE ಅಂತ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ನೀವು ಸ್ವಲ್ಪ ಹೈಯರ್ ಟೈಮ್ ಫ್ರೇಮ್ ಇಟ್ಕೊಂಡ್ರೆ ನೀಟಾಗಿ ಗೊತ್ತಾಗುತ್ತೆ. ಓಕೆ, ಏನು PE entry place ಹೇಳಿದ್ದೆ ಅದು ನೀಟಾಗಿ ವರ್ಕ್ ಆಗಿದೆ ನೋಡಿ, ಇನ್ನೂ ಜಾಸ್ತಿನೇ ಆಗಿದೆ. ಒಂದು ಸೆಕೆಂಡ್, ಟೆಲಿಗ್ರಾಮಲ್ಲಿ ಏನೇನು ಅಪ್ಡೇಟ್ ಮಾಡಿದ್ವಿ ನೋಡೋಣ.
ನೀವು ನೋಡ್ಕೋಬೋದು ಟೆಲಿಗ್ರಾಮಲ್ಲಿ. ಇವತ್ತು ಗುಡ್ ಮಾರ್ನಿಂಗ್. ಇವತ್ತಿನ ಅನಾಲಿಸಿಸ್ ವಿಡಿಯೋ ಹೇಳಿದ್ರು, ಎಲ್ಲ ಕ್ಯಾಂಡಲ್ಸು ಕ್ಲಿಯರ್ ಡ್ರಾಯಿಂಗ್ ಬರ್ಕೊಟ್ಟಿದ್ದೀವಿ ಅಂತ. ಇದು ಇಲ್ಲಿದೆ ನೋಡಿ. ಅದು ಬೆಳಿಗ್ಗೆ 7 ಗಂಟೆಗೆ, ಅಂದರೆ 7 ಗಂಟೆಯಿಂದ 7:10 ಒಳಗಡೆ ಎಲ್ಲ ಅನಾಲಿಸಿಸ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿ ಕಾಲ್ಸ್ ಎಲ್ಲ ಕೊಟ್ಟಾಗೋಯ್ತು. ನೋಡ್ಕೊಳ್ಳಿ, ಮಾರ್ನಿಂಗ್ 7 AMಗೆ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ಆ ವೀಡಿಯೋನ. ಅದಾದಮೇಲೆ ಪಿ ಕಾಲ್, ಈ ಡ್ರಾಯಿಂಗ್ ಕೂಡ, ಡ್ರಾಯಿಂಗ್ ವಿತ್ ಕಾಲ್ ಸಮೇತ ಇದು ನೋಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನೋಡಿ, ನಾವು ಇಲ್ಲಿಂದ ಇಲ್ಲಿಗೆ ಟಾರ್ಗೆಟ್ ಇಟ್ಟಿದ್ದೀವಿ. Okay, this is the result. Complete ಎಲ್ಲ ಫಿಲ್ ಆಗಿದೆ, ಇನ್ನೂ ಮೇಲೆ ಹೋಗ್ಬಿಟ್ಟಿದೆ. Okay okay done. Drawing work ಆಗಿದೆ, ಕಾಲ್ಸ್ ವರ್ಕ್ ಆಗಿದೆ, ಎಲ್ಲ ವರ್ಕ್ ಆಗಿದ್ದಾವೆ ಇವತ್ತಿನ PNL. Okay, ಟೆಲಿಗ್ರಾಮಲ್ಲಿರುವಾಗ ಒಳ್ಳೆ ದುಡ್ಡಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದ್ರ ಕೆಳಗಡೆ ಪಿ ಕಡೆ ಇದೆ ಅಂತ ಹೇಳಿದ್ದೆ. ಪಿ ಕಡೆ ಇದ್ದರೆ ಕಂಪ್ಲೀಟ್ ಮೂಮೆಂಟಮ್ ಕ್ಯಾಚ್ ಮಾಡಿರ್ತಾರೆ. Okay, done. Okay, ಈಗ ನಾಳೆ ಏನು ಮಾಡಬೇಕು? ನಾಳೆ ಎಕ್ಸ್ಪೈರಿ ಇರ್ತದೆ, ನಿಫ್ಟಿ ಎಕ್ಸ್ಪೈರಿ ಇರ್ತದೆ. 0 to hero try ಮಾಡ್ತೀರಾ ಎಲ್ಲರೂ. ಓಕೆ, ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ರಿಸ್ಕ್ ನೀವು ನೋಡ್ಕೊಳ್ಳಿ. ನಾಳೆ 0 to hero ಏನಾಗ್ತದೆ ಅಂತ. ಓಕೆ, ಏನಾಗುತ್ತೆ ಅನ್ನೋದು ಕ್ವಶನ್ ಮಾರ್ಕ್. ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ? ಟೆಲಿಗ್ರಾಮಲ್ಲಿರೋರಿಗೆ ಮಾರ್ನಿಂಗ್ ಅಪ್ಲೋಡ್ ಮಾಡ್ತೀನಿ ವೀಡಿಯೋ, ನೋಡ್ಕೊಳ್ಳಿ, ಕ್ಲಾರಿಟಿ ಸಿಗ್ತದೆ. ಅದು ಕೂಡ ಜಸ್ಟ್ ನಮ್ಮ ವ್ಯೂ ಮಾತ್ರ. ಅದು ಫೇಲ್ ಆಗ್ಬೋದು. ಇವತ್ತು ಪಾಸ್ ಆಗಿದೆ, ನಾಳೆ ಪಾಸ್ ಆಗಬೇಕಂತ ಏನಿಲ್ಲ, ಫೇಲ್ ಆಗ್ಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ಮಾಡ್ಕೊಳ್ಳಿ. ಓಕೆ, ಇವತ್ತಿನ PNL ನೋಡಿದ್ರಲ್ಲ, ಸ್ಕ್ರೀನ್ಶಾಟ್ಗಳು PNL 70-80,000 plus ಇದೆ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose or any enquiries ಇಲ್ಲಿ ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಆಫ್ಲೈನ್ಗೆ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್. ಆಫ್ಲೈನ್ ಫುಲ್ ಇದ್ದಾವೆ, ಆನ್ಲೈನ್ಗೆ ಕೇಳ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ. ನಿಮ್ಮದು PNL ತೋರಿಸಿ ಸರ್ ಅಂತ ಕ್ವಶನ್ ಇರ್ತದಲ್ಲ, ನಂದು PNL ಕೂಡ ತೋರಿಸ್ತೀನಿ ನಾನು. Nifty 375 quantity hold. Okay, ನೋಡ್ಕೊಳ್ಳಿ, 375 ಕ್ವಾಂಟಿಟಿ. ಅದೇನಾಗಿದೆ ಅಂತ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ, ಲೈವಲ್ಲಿ ಗೊತ್ತಾಗ್ತದೆ, ಚಾರ್ಟ್ ನೋಡಿದ್ರೆ ಗೊತ್ತಾಗ್ತದೆ. ಎಲ್ಲ ತೋರ್ಸೋಕ್ಕೆ ಇಲ್ಲೇನು ಟೈಮ್ ಇಲ್ಲ, ಯಾಕಂದರೆ ನನಗೆ ಮತ್ತೆ 6:30 ಕ್ಲಾಸ್ ಇದೆ. Okay, thank you very much. ಸಿಗೋಣ ನಾಳೆ. ಬಾಯ್.